ಬೆಳಗಾವಿಯ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ಲಿ ಇಂದಿನಿಂದ ಎರಡು ದಿನಗಳ ಕಾಲ ಆಯೋಜಿಸಿರುವ ಸಂಶೋಧನಾ ವಿಧಾನ ಹಾಗೂ ಬೌದ್ಧಿಕ ಸ್ವಾಮ್ಯತೆ ಕುರಿತ ಕಾರ್ಯಾಗಾರವನ್ನು ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಸಿಎಂ ತ್ಯಾಗರಾಜ್ ಉದ್ಘಾಟಿಸಿದರು. ಈ ವೇಳೆ ಬೆಂಗಳೂರು ಜೈನ್ ವಿಶ್ವವಿದ್ಯಾಲಯದ ಹಿರಿಯ ಪ್ರಾಧ್ಯಾಪಕ ಡಾ ರವೀಂದ್ರನ್ ಕೃಷ್ಣಮೂರ್ತಿ, ಕುಲಸಚಿವ ಸಂತೋಷ್ ಕಾಮಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Knowledge what a beautiful. ಎಷ್ಟು ದುಡ್ಡು ಕೊಟ್ವಿ ನಾವು, ಎಷ್ಟು ಸಪೋರ್ಟ್ ಮಾಡಿದ್ವಿ ನಾವು ಬಂದಾಗ. ಆ ಪೇಟೆಂಟ್ ವಿಸಿಬಿಲಿಟಿ ಬಂತಲ್ಲ, ಮೂರುವರೆ ಲಕ್ಷ ರೂಪಾಯಿ ಕೇಳಕ್ಕಿಂತ ಮುಂಚೆ ಫಸ್ಟಿಗೆ ಕೊಡ್ತೀನಿ ನಾನು, ತಗೊಳ್ಳಿ ಅಂತ ಹೇಳ್ತೀವಿ. ಹೋಗಿ ಬನ್ನಿ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ಗೆ, ಅವ್ರು ಇನ್ವೈಟ್ ತಗೊಳ್ಳಿ, ಅವ್ರು ನಿಮ್ಗೆ ಇನ್ವೈಟ್ ಮಾಡಲಿ, ಆ ಇನ್ವಿಟೇಷನ್ ಗೌರವ ಬರಬೇಕು, ಒಳ್ಳೆ ಕಡೆ ಹೋಗ್ಬೇಕು, ಅವ್ರು ನಿಮ್ಗೆ ಕರ್ಸ್ಕೋಬೇಕು ದುಡ್ಡು ಕೊಟ್ಟು. ಆಗ ನಮ್ಮ ವಿದ್ವತ್ತಿಗೆ ಬೆಲೆ ಬರುತ್ತೆ.
ಪ್ರೊಫೆಸರ್ ಸಿಎಂ ತ್ಯಾಗರಾಜ್, ವಿಶ್ವವಿದ್ಯಾಲಯದ ವಿಶ್ವಾಸಾರ್ಹತೆ ಹೆಚ್ಚಾಗುವುದು ಅದರ ಶೈಕ್ಷಣಿಕ ಸಾಧನೆಯ ಬಲದಿಂದ. ಶೈಕ್ಷಣಿಕ ಸಾಧನೆಗಳ ಮೂಲಕ ರಾಷ್ಟ್ರ ನಿರ್ಮಾಣದಲ್ಲಿ ವಿಶ್ವವಿದ್ಯಾಲಯಗಳ ನೇರವಾದ ಪಾತ್ರ ನಿರ್ವಹಿಸುತ್ತವೆ. ಹೀಗಾಗಿ ಪ್ರಾಧ್ಯಾಪಕರು ತಮ್ಮ ಸಂಶೋಧನೆಯನ್ನು ಸಾಮಾಜಿಕ ಅಗತ್ಯತೆಗೆ ಅನುಗುಣವಾಗಿ ಕೈಗೊಳ್ಳಬೇಕು ಎಂದರು. ಡಾ Ravindran Krishnamurthy, ಪ್ರಾಧ್ಯಾಪಕರು ಆಳವಾದ ಅಧ್ಯಯನ, ಸೃಜನಶೀಲ ಮನಸ್ಸು ಹಾಗೂ ಸಂಶೋಧನಾ ನಿಲುವು ಹೊಂದಿರಬೇಕಾಗುತ್ತದೆ.
And say you are
ಹೊಸತನದ ಶೋಧಕ್ಕೆ ಸೃಜನಶೀಲ ಮನಸ್ಸು ಮುಖ್ಯವಾಗುತ್ತದೆ ಎಂದು ತಿಳಿಸಿದರು.
Nobody knows this answer. How do you get the perception score? Even N I R F does not know. They are not revealing it out.